ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇದರ ಕಟಿಂಗನ್ನು ತೋರಿಸಿದ್ದೆ, stitching ತೋರಿಸಿ ಅಂತ ಕೇಳಿದ್ರ ತೋರಿಸಿರಲಿಲ್ಲ. ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ ಅಂದರೆ ಎರಡು ಬೇರೆ ಬೇರೆ ಪಾರ್ಟನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಅಂದರೆ ಮೈನ್ ಬಟ್ಟೆ ಬೇರೆ, ಲೈನಿಂಗ್ ಬಟ್ಟೆ ಬೇರೆ, ಎರಡು ಬೇರೆ ಬೇರೆ ಸ್ಟಿಚ್ ಮಾಡ್ಕೊಳೋದ್ರಿಂದ ನಮಗೆ ಏನು ಮಾರ್ಜಿನ್ಗೆ ಬಿಟ್ಟಿರೋಂತಹ ಕೂಳೆ ಅಂತ ಏನಂತೀವಿ ಒಳಗಡೆ, ಅದು ಬಂದು ಕಾಣಿಸೋದಿಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ ಅನ್ನೋ ಕಾರಣಕ್ಕೆ. ನೋಡಿ, ಇದನ್ನು ನೀಟಾಗಿ ನೋಡ್ಕೊಳ್ಳಿ ಯಾವ ಕಡೆದು ಯಾವ ಕಡೆಗೆ ಅಂತ. ಒಂದು ಫಸ್ಟ್ ಟೈಮ್ ಆದಾಗ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್ಸ್, ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ಅಷ್ಟೇ, ಇನ್ನೇನು ಇಲ್ಲ. ನೋಡ್ಕೊಳ್ಳಿ ದಯವಿಟ್ಟು, ಯಾವ್ಯಾವ ಪಾರ್ಟ್ಸ್ ಯಾವ್ಯಾವ ಕಡಿಕೆ ಅಂತ ನೋಡಿಕೊಂಡು ಸ್ಟಿಚ್ ಆಗ್ತಾ ಬನ್ನಿ. ಇಲ್ಲಾಂದರೆ ನಾವು ನಾರ್ಮಲಾಗಿ ಏನಂದರೆ ಗೊತ್ತಿರುತ್ತೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ, ಫಾಸ್ಟಾಗಿ ಸ್ಟಿಚ್ ಮಾಡಿಬಿಡ್ತೀವಿ. ನನಗೆ ಇದಕ್ಕೊಂದು ಸ್ವಲ್ಪ ಟೈಮ್ ತಗೊಂತು, ಫಸ್ಟ್ ಟೈಮ್ ನಾನು ಸ್ಟಿಚ್ ಮಾಡಿದ್ದಲ್ವ, ಹಂಗಾಗಿ. ನೋಡಿ, ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ ಹಿಂಗೆ. ನಾನು ಸೆಂಟರ್ಗೆ, ನೀವು ಸೆಂಟರ್ ಕಟ್ ಮಾಡಿಕೊಂಡೇ ಸ್ಟಿಚ್ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಈಗ ಸೆಂಟರ್ ಕಟ್ ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಏನಾಗುತ್ತೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಹಂಗಾಗಿ ನೋಡಿ ನೀಟಾಗಿ ಸ್ಟಿಚ್ ಮಾಡ್ಕೊಂಬಿಡಿ. ಇಲ್ಲಿ ಕಪ್ಸ್ ನೋಡಿ ನೀಟಾಗಿ ಸಿಕ್ತು. ಇದು ಹೆವಿ ಬಸ್ಟ್ ಇರೋರಿಗೆಲ್ಲ ತುಂಬ ಚೆನ್ನಾಗಿ ಕೂರುತ್ತೆ. ಒಂದು ಸ್ವಲ್ಪ ಅಂದರೆ ಕಡಿಮೆ ಚೆಸ್ಟ್ ಇರೋರಿಗೆ ಕಪ್ಸ್ ಹಾಕಿ, ಇಲ್ಲ ಅಂದರೆ ಸ್ವಲ್ಪ ಅಷ್ಟು ನೀಟಾಗಿ ನನ್ನ ಪ್ರಕಾರ ಕಾಣಿಸಲ್ಲ ಅಂದ್ಕೊಂಡಿದ್ದೀನಿ. ಕಪ್ಸ್ ಹಾಕ್ಲೇಬೇಕು ಇದಕ್ಕೆ ಕಂಪಲ್ಸರಿ, ಅವಾಗ ಮಾತ್ರನೇ ನೀಟಾಗಿ ಚೆನ್ನಾಗಿ ಕೂರುತ್ತೆ. ನೋಡಿ ಇಲ್ಲಿ ಕಪ್ಸ್ ಆಯಿತು. ಇದನ್ನು ನೀಟಾಗಿ ನಾವೇನು ಮಾಡ್ತೀನಿ, ನಾನು ಟ್ರಿಮ್ ಮಾಡ್ಕೊತೀನಿ. ನೋಡಿ ಈ ರೀತಿ ನೋಡಿ ಕರೆಕ್ಟಾಗಿ ಚೆಸ್ಟ್ ಅನ್ನೋದು ಸಿಕ್ತು ಎರಡೂ ಕಡೆಗೂ. ನಾನು ಸ್ವಲ್ಪ ಟ್ರಿಮ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಇಲ್ಲಿ ಕರು ಥರ ನೋಡಿ ಈ ಥರ ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ, ನಾವು ಉಲ್ಟಾ ತಿರುಗಿಸೋದಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ಐರನ್ ಮಾಡ್ಕೊಳ್ಳಿ. ನೋಡಿ ಎರಡೂ ಸೈಡ್ದು ನಾನು ಸ್ಟಿಚ್ ಹಾಕ್ಕೊಂಡೆ. ಈಗ ಕೆಳಗಡೆ ನಾವು ಅದೇ ಥರ ಲೈನಿಂಗ್ ಬಟ್ಟೆಯನ್ನು ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಸೇಮ್ ಮೆಥಡಲ್ಲಿ ಲೈನಿಂಗ್ ಸ್ಟಿಚ್ ಮಾಡ್ಕೊತಿದ್ದೀನಿ. ಬ್ಯಾಕ್ ಪಾರ್ಟಿಂದು ನಾನು ಮಾರ್ಕ್ ಹಾಕ್ಕೊತಾ ಇದ್ದೀನಿ ಎಷ್ಟಕ್ಕೆ ಮಾಡ್ಕೊಬೇಕು ಅಂತ. ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟು ಡೀಪನ್ನು ಇಟ್ಕೊಳ್ಳಿ. ನಾನು 8 ಇಂಚ್ವರೆಗೂ ಡೀಪನ್ನು ಇಟ್ಕೊತಾ ಇದ್ದೀನಿ. ನೋಡಿ ಈ ಥರ ಶೇಪು ನಾವೇನು ಕೊಡ್ತೀವಿ ಈ ಥರ ಶೇಪ್ ಇರುತ್ತೆ. ಇನ್ನೊಂದು ಸ್ವಲ್ಪ ಬ್ರಾಡಾಗಿ ಬೇಕಾದ್ರೂ ಕೊಟ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿ ಕೊಟ್ಕೊಳ್ಳಿ. ನೋಡಿ ಇಲ್ಲಿ ನಾನು ಆಲ್ಮೋಸ್ಟ್ ಹಿಂಗೆ ಇರುತ್ತೆ ಫ್ರೆಂಡ್ಸ್ ಸವ್ಯಸಾಚಿ ಬ್ಲೌಸೆಲ್ಲ. ಈಗ ಇದನ್ನು ಇಟ್ಬಿಟ್ಟು ನಾನೇನು ಮಾಡ್ತೀನಿ, ಸೆಂಟ್ರಿಗೆ ಕಟ್ ಮಾಡ್ಕೊಳ್ಳಿ. ಯಾಕೆಂದರೆ ನೋಡಿ ಇಲ್ಲಿ ನಾನು ಇಟ್ಬಿಟ್ಟು ಫಸ್ಟು ಈ ಪಾರ್ಟ್ಸನ್ನು ಇಟ್ಬಿಟ್ಟು ನೆಕ್ಕನ್ನು ಸೆಟ್ ಮಾಡ್ಕೊಂಬಿಡಿ ಕ್ಲೀನಾಗಿ.
ನಾನು ಫಸ್ಟು ಮೇಯ್ನ್ ಬಾಡಿ ಪಾರ್ಟನ್ನು ಹೊಲ್ಕೊಂಬಿಟ್ಟೆ. ಈಗ ಲೈನಿಂಗನ್ನು ಬೇರೆ ಕೂಡಿಸ್ತಾ ಇದ್ದೀನಿ. ಲೈನಿಂಗೇ ಬೇರೆ ಸಲ ಕೂಡಿಸಿ ನೋಡಿ, ನೀಟಾಗಿ ಇಟ್ಕೊಳ್ಳಿ. ನೀಟಾಗಿ ಇಟ್ಕೊಂಡು ಇನ್ನೂ ಅಗಲ ಬೇಕು ಅಂದರೂ ಇಟ್ಕೊಳ್ಳಿ, ನಿಮ್ಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ಇಟ್ಕೊಳ್ಳಿ, ತೊಂದರೆ ಇಲ್ಲ. ಈಗ ಇದನ್ನು ಒಂದು ನಾಚ್ ಹಾಕ್ಬಿಟ್ಟು ನೀಟಾಗಿ ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಿತ್ತು ಅಂತ ಸ್ಟಿಚ್ ಮಾಡಿಕೊಂಡೆ ನೋಡಿ ನೀಟಾಗಿ ಹಿಂಗೆ. ನೀವು ಎಷ್ಟು ಬೇಕಾದ್ರೂ ಡೀಪ್ ಇಟ್ಕೊಬೋದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ 6.5 7 ಇಂಚು ಅಷ್ಟೆಲ್ಲ ತೊಗೊಂಬೇಡಿ, ತುಂಬ ಚಿಕ್ಕದಾಗ್ಬಿಡುತ್ತೆ ಈ ಥರ ಬ್ಲೌಸಲ್ಲಿ, ತುಂಬ ಚಿಕ್ಕದು ಅಂತ ಕಾಣಿಸ್ತಾ ಇರುತ್ತೆ. ಹಂಗಾಗಿ ಒಂದು ಮಿನಿಮಮ್ 7 ಇಂಚು 7.5 ಇಂಚು ಈ ಥರ ತೆಗೆದುಕೊಳ್ಳಿ. 6.5 ಎಲ್ಲ ತಗೊಳಕ್ಕೆ ಹೋಗಬೇಡಿ, ಚೆನ್ನಾಗಿ ಬರಲ್ಲ. ನೋಡಿ ಈ ರೀತಿ ಸ್ಟಿಚ್ ಮಾಡ್ಕೊಂಡ್ಮೇಲೆ ನಾನೀಗ ಇನ್ನೊಂದು ಪಾರ್ಟ ನೋಡಿ ನೆಕ್ ರೆಡಿ ಆಯಿತು. ಈಗ ಇದಕ್ಕೇನು ಮಾಡ್ತೀನಿ, ಏನು ಇನ್ನೊಂದು ಪಾರ್ಟ್ ಇದೆಯೋ ಅದನ್ನು ನೀಟಾಗಿ ಕೂಡ್ಸ್ಕೊಂಬಿಡೋಣ. ನೀವು ಬೇಕು ಅಂದರೆ ಇದು ಕಪ್ಸ್ ಹಾಕಿ ಚೆನ್ನಾಗಿ ಬರುತ್ತೆ. ಕಪ್ಸ್ ಹಾಕಿದ್ರೆ ಯಾವುದೇ ಕಾರಣಕ್ಕೂ ಯಾವ ಪೀಸನ್ನು ಕೂಡ ಎಳೆಯೋಕ್ಕೆಲ್ಲ ಹೋಗಬೇಡಿ. ಇದನ್ನು ಕೂಡ ನಾಚ್ ಹಾಕ್ಕೊಳ್ಳಿ, ಉಲ್ಟಾ ತಿರುಗಿಸಿದಾಗ ನೀಟಾಗಿ ಬರುತ್ತೆ ನೋಡಿ. ಈಗ ನೀಟಾಗಿ ಎಲ್ಲ ಫುಲ್ಲು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ. ನೋಡಿ ಈ ರೀತಿ ಫುಲ್ ಸ್ಟಿಚ್ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ. ನೀವೇನೋ ಕಪ್ಸ್ ಹಾಕ್ತೀನಿ ಅಂದರೆ ಮುಂಚೆನೇ ನೀವು ಕಪ್ಸ್ ಹಾಕ್ಬಿಟ್ಟು ಸ್ಟಿಚ್ ಹಾಕ್ಕೊಳ್ಳಿ. ನೋಡಿ ನಮಗೆ ತುಂಬಾ ಏನು ಕಟೋರಿ ಬ್ಲೌಸ್ಗಳಲ್ಲಿ ನಮಗೆ ಕಪ್ ಸಿಗುತ್ತೋ ಸೇಮ್ ಮೆಥಡಲ್ಲಿ ಕಪ್ ಸಿಗುತ್ತೆ ಫ್ರೆಂಡ್ಸ್. ಇದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ. ಫಸ್ಟ್ ಟೈಮ್ ಒಂದು ಸ್ವಲ್ಪ ಕನ್ಫ್ಯೂಸ್ ಅನಿಸುತ್ತೆ ನಿಮಗೆ. ಒಂದು ನೋಡ್ಕೊಂಡು ನೋಡ್ಕೊಂಡು ಯಾವ್ಯಾವ ಪೀಸ್ ಎಲ್ಲೆಲ್ಲಿಗೆ ಅಂತ ಕ್ಲೀನಾಗಿ ನಾನು ಏನು ಕಟ್ಟಿಂಗ್ ಮಾಡುವಾಗ ಹೇಳಿದ್ದೀನಿ ಅದನ್ನು ನೋಡ್ಕೊಳ್ಳಿ ಒಂದು ಸಲ, ಆವಾಗ ನೀಟಾಗಿ ನಿಮಗೆ ಗೊತ್ತಾಗುತ್ತೆ. ಇದನ್ನು ಮತ್ತೆ ನಾನೇನು ಮಾಡ್ತೀನಿ, ನಾಚಾಕ್ತಾಯಿದ್ದೀನಿ. ಇದನ್ನು ಕೂಡ ನೀಟಾಗಿ ನಾವು ಸ್ಟಿಚ್ಚನ್ನು ಹಾಕ್ಕೊಂಬಿಡಿ.
ಎಡ್ಜಿಗೆ ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ನಾರ್ಮಲಾಗಿ ಲೈನಿಂಗ್ ಬಟ್ಟೆ ಏನು ಅಟ್ಯಾಚ್ ಮಾಡ್ಕೊತೀವಿ ಸೇಮ್ ಅಟ್ಯಾಚ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಟ್ರಿಮ್ ಮಾಡ್ಕೊತಾ ಇದ್ದೀನಿ. ಅಕಸ್ಮಾತ್ ಬೇಕು ಅನಿಸಿದ್ರೆ ಏನು ಮಾಡಿ ಸೈಡಲ್ಲಿ ಬಟ್ಟೆ ಕೊಟ್ಕೊಳ್ಳಿ, ಇಲ್ಲಾಂದರೆ ಬೇಡ, ಅವಶ್ಯಕತೆ ಏನಿಲ್ಲ. ನೋಡಿ ಚೆಸ್ಟಿಗೆ ನನಗೆ ಸಾಲ್ತಾ ಐತೆ, ಆದ್ರೂ ಹೆಂಗಾದರೂ ಆಗಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಲೈನಿಂಗ್ ಬಟ್ಟೆಯನ್ನೇ ಕೊಟ್ಟು ಫಿಲಪ್ ಮಾಡ್ಕೊತಾ ಇದ್ದೀನಿ. ಶಾರ್ಟೇಜ್ ಬಂದರೆ ಅಂತ ಅಷ್ಟೇ. ಮೇಲೊಂದು ಸ್ಟಿಚ್ ಹಾಕ್ತಾಯಿದ್ದೀನಿ. ಅಂದರೆ ನನಗೆ ಇಲ್ಲಿ ಶಾರ್ಟೇಜ್ ಬಂದಿತ್ತು, ಅದಕ್ಕೆ ಕೊಟ್ಕೊಂಡೆ. ಬೇಕು ಅಂದರೆ ಕೊಟ್ಕೊಳ್ಳಿಲ್ಲ ಅಂದರೆ ಬೇಡ. ನೀಟಾಗಿ ಎರಡು ಸೈಡು ಈ ರೀತಿ ಮಾಡ್ಕೊಂಡ್ಮೇಲೆ ಬೆಲ್ಟ್ ಪಟ್ಟಿಯನ್ನು ಕೊಡ್ತಾಯಿದ್ದೀನಿ. ಬೆಲ್ಟ್ ಪಟ್ಟಿ ನಾನು ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮುಂದೆಗಡೆ ನಾನು ನೀವು ಬೇಕು ಅಂದರೆ ಈ ಥರ ಕಟ್ ಮಾಡು ಕೂಡಿಸ್ಬೋದು, ಇಲ್ಲ ಅಂದರೆ ಹಂಗೇನೂ ಕೂಡ ಕೂಡಿಸ್ಬೋದು. ಮೇಲ್ಗಡೆ ಪಾರ್ಟನ್ನು ಸ್ಟಿಚ್ ಹಾಕ್ಬಿಟ್ಟು ಆಮೇಲೂ ಕೂಡ ನಾವು ಕೂಡಿಸ್ಬೋದು. ಆದರೆ ನಾನೇನು ಎರಡು ಮಧ್ಯಕ್ಕೆ ಕಟ್ ಮಾಡಿಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಒಂದು ಸ್ವಲ್ಪ ಏನು ಅಷ್ಟೊಂದು ಬೇಕಾಗಿಲ್ಲ, ನೋಡಿ ನೀಟಾಗಾಯಿತು. ನಾನಿಲ್ಲಿ ಬೆಲ್ಟ್ ಪಟ್ಟಿ ಅಂದರೆ ನಾರ್ಮಲ್ಲಾಗಿ ನಾನೇನು ಬೆಲ್ಟ್ ಪಟ್ಟಿ ನಮ್ಮ ಬ್ಲೌಸ್ಗಳಿಗೆ ಕೊಡ್ತೀವಿ ಅದೇ ಥರನೇ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಕ್ಲೀನಾಗಾಯಿತು ನೋಡಿ ಈ ಥರ ನೀಟಾಗಿ. ಹಿಂಗೆ ಬೇಕಾದ್ರೆ ನೀವು ಮಾಡ್ಕೊಬೋದು, ಆದರೆ ನಾನಿಲ್ಲಿ ನಾರ್ಮಲ್ ಥರನೇ ಬೆಲ್ಟ್ ಪಟ್ಟಿಯನ್ನು ಕೊಟ್ಟಿದ್ದೀನಿ. ಇನ್ನೊಂದು ಸೈಡು ಕೂಡ ನೀಟಾಗಿ ಮಾಡಿಬಿಡ್ತೀನಿ. ನೋಡಿ ಎರಡೂ ಸೈಡು ಮಾಡಾದಮೇಲೆ ನೀಟಾಗಿ ಸೆಂಟ್ರ್ ಪಾಯಿಂಟಲ್ಲಿ ಹಿಡ್ಕೊಂಡು ಮೇಲಿಂದ ಸ್ಟಿಚ್ ಹಾಕೊಂಬಂದ್ಬಿಡಿ. ಕರೆಕ್ಟಾಗಿ ಇಟ್ಕೊಳ್ಳಿ, ಎರಡೂ ಪಾರ್ಟ್ಸ್ಗಳನ್ನು ಕ್ಲೀನಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬನ್ನಿ. ನೋಡಿ ಈ ರೀತಿ ಆಯಿತು. ನಮ್ಮದೇನು ಮೇಯ್ನು ಬಟ್ಟೆ ಬೇಕಾಗಿತ್ತು ಅದು ರೆಡಿ ಆಯಿತು. ಈಗ ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ ನಾನು. ಈಗ ನಾನು ಬ್ಯಾಕು ಮತ್ತು ಫ್ರಂಟನ್ನು ಕೂಡಿಸ್ತಾ ಇದ್ದೀನಿ. ಆಲ್ಮೋಸ್ಟು ಫುಲ್ ಬ್ಲೌಸ್ ಸ್ಟಿಚ್ ಮಾಡೋದನ್ನೇ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಎರಡು ಸಲ ಸ್ಟಿಚ್ಚನ್ನು ಹಾಕ್ಕೊಳ್ಳಿ.
ಸ್ವಲ್ಪ ಯಾವುದಾದ್ರೂ ಒಂಚೂರು ಸಾಮಾನ್ಯ ಸ್ವಲ್ಪ ಸ್ವಲ್ಪ ಇರುತ್ತೆ, ತುಂಬ ಇರಲ್ಲ ಟ್ರಿಮ್ಮು. ಒಂಚೂರು ಇತ್ತು ಅಂದರೆ ಒಂಚೂರು ಕೂಡ ನೀವು ಟ್ರಿಮ್ ಮಾಡಿ ಹಂಗೆ ಬಿಟ್ಕೊಬೇಡಿ. ಎರಡು ಶೋಲ್ಡರನ್ನು ಹಿಡ್ಕೊಂಡು ನೋಡಿದೆ. ಈಗ ನಾನು ತೋಳನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ತೋಳಿಗೆ ನಾನು ನೆಟ್ಟನ್ನು ಕೊಟ್ಟಿದ್ದೀನಿ. ಚೆಸ್ಟಿಗೆ ನಾನು ಏನು ಬೆಲ್ಟ್ ಪಟ್ಟಿಯಿಂದ ಸೇರಿಸಿ ತೊಗೊತೀವಿ ಅದನ್ನು ಬಿಟ್ಬಿಟ್ಟು ನಾನಿಲ್ಲಿ 10 ಇಂಚು ಅಥವಾ 10 ಕಾಲ್ಗೆ ನಾನಿಲ್ಲಿ ಸ್ಟಿಚ್ಚನ್ನು ಹಾಕ್ಕೊತೀನಿ, ಸಾಕಾಗುತ್ತೆ. ನೋಡಿ, ಒಂದು ತೋಳನ್ನು ಕೂಡಿಸ್ದೆ, ಇನ್ನೊಂದು ತೋಳನ್ನು ಕೂಡ ಕೂಡಿಸ್ತೀನಿ. ನಾನು ಇದಕ್ಕೆ ಯಾವುದೇ ಓವರ್ಲಾಕ್ ಆ ಥರ ಏನೂ ಮಾಡಿಲ್ಲ, ಯಾಕಂದರೆ ವೈಟ್ ದಾರ ಕಾಣಿಸ್ತಾ ಇರುತ್ತೆ, ಹಂಗಾಗಿ. ನೆಟ್ ಯಾವುದೇ ಕಾರಣಕ್ಕೂ ಎಳೆಯೋಕ್ಕೆ ಹೋಗಬೇಡಿ. ನೆಟ್ ಏನು ಸ್ಟಿಚ್ ಮಾಡ್ಕೊಂಡಿರ್ತೀವಿ ಅದನ್ನು ನೀಟಾಗಿ ಕೊಟ್ಕೊಂಬಂದ್ಬಿಡಿ. ನೋಡಿ, ಇದಾಯಿತು. ಈಗ ಸ್ಲೀವನ್ನು ಕೊಟ್ಟಾಯಿತು. ಸ್ವಲ್ಪ ಟ್ರಿಮ್ ಮಾಡಿಕೊಂಡೆ, ಯಾಕಂದರೆ ಸೈಡಲ್ಲಿ ಹಿಡಿದು ನೋಡಿದ್ದಕ್ಕೆ ಒಂಚೂರು ಹೆಚ್ಚು ಕಮ್ಮಿ ಬರ್ತಾಯಿತ್ತು. ಹಂಗಾಗಿ ಅಳತೆ ಬ್ಲೌಸನ್ನು ಇಟ್ಕೊಂಡು ಕರೆಕ್ಟಾಗಿ ನಂದು ಇದು ಅಳತೆ ಬ್ಲೌಸು ಸ್ವಲ್ಪ ಉದ್ದ ಇರೋದ್ರಿಂದ ಇದೊಂದು ಸ್ವಲ್ಪ ತುಂಡ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಚೂರು ಮುಂದಕ್ಕೆ ನಾನು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ಕರೆಕ್ಟಾಗಿ ಅಳತೆ ಬ್ಲೌಸನ್ನು ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬನ್ನಿ. ಒಂದೊಂದು ಸ್ಟಿಚ್ ಮಾತ್ರನೇ ಹಾಕ್ತೀನಿ ಈಗ ತಕ್ಷಣಕ್ಕೆ. ಆಮೇಲೆ ಬೇಕಾದರೆ ನಾವು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಬೋದು. ಇನ್ನೆರಡು ಸ್ಟಿಚ್ಚನ್ನು ಹಾಕಿದ್ರೆ ಆಯಿತು ನಮ್ಮದು. ಈ ಕಡೆಗೂ ಕೂಡ ನೀಟಾಗಿ ಅದೇ ಥರ ಸ್ಟಿಚ್ಚನ್ನು ಹಾಕ್ತೀನಿ.
ನೋಡಿ, ಎರಡು ಸೈಡು ಸ್ಟಿಚ್ ಹಾಕಿ ಆಯಿತು. ಜಾಸ್ತಿ ಬಟ್ಟೆ ಎಲ್ಲ ಬಿಡೋಕೆ ಹೋಗ್ಬೇಡಿ ಸೈಡಲ್ಲಿ, ಯಾಕಂದರೆ ನೆಟ್ಟಾಗಿರುತ್ತಲ್ವ, ಹಂಗಾಗಿ ನಾನಿಲ್ಲಿ 1.5 ಇಂಚ್ ಮಾರ್ಜಿನ್ ಅಷ್ಟೇ ಬಿಟ್ಕೊತಾ ಇದ್ದೀನಿ. ಮಿಕ್ಕಿದ್ದನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡೋಣ. ನೋಡಿ, ರೆಡಿ ಆಯಿತು ತೋಳು. ಬಾರ್ಡರ್ ಥರ ಕಾಣಿಸುತ್ತೆ. ಇನ್ನು ಎರಡು ಏನು ಸ್ಟಿಚ್ ಮಾಡಬೇಕಾಗಿತ್ತು ಅದನ್ನು ಕೂಡ ಸ್ಟಿಚ್ ಮಾಡಿಬಿಡ್ತೀನಿ ನಾನು. ಮೂರು ಮೂರು ಸ್ಟಿಚ್ ಹಾಕಿ ಫಸ್ಟು ಅಕಸ್ಮಾತ್ ಏನಾದರೂ ಒಂದು ಸ್ವಲ್ಪ ಲೂಸ್ ಆಯಿತು ಅಂದ್ರೆ ಬೇಕು ಇನ್ನೊಂದು ಸ್ಟಿಚ್ಚನ್ನು ಹಾಕ್ಕೊಬೋದು, ತೊಂದರೆ ಇಲ್ಲ. Full ಬ್ಲೌಸ್ stitching ಆದಮೇಲೆ ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ನಾನು ಇದನ್ನು ಹಾಕಿ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದರೊಳಗೆ ಏನಾದ್ರು ಸಣ್ಣ ಸಣ್ಣ ಸಣ್ಣದು ಪ್ಲೇಟ್ ಥರ ಇದಿದೆ, ಅದು ಚುಚ್ಚುತ್ತದೆ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದ್ದೀನಿ, ಎಲ್ಲನೂ ಕೂಡ ಇನ್ವಿಸಿಬಲ್ ಮಾಡಿಬಿಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ನೀಟಾಗಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. Thank you friends. ಇದನ್ನು ಹಾಕಿ ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಫಸ್ಟ್ ಟೈಮ್ ನಾನು ಸ್ಟಿಚ್ ಮಾಡಿರೋದು. ಏನಾದರೂ ಒಂದು ಸ್ವಲ್ಪ ನಾನು ಸ್ಟಿಚ್ ಮಾಡೋದ್ರಲ್ಲ ಆ ಕಡೆ ಈ ಕಡೆ ಆಗಿದ್ದರೆ ಇದು ಮಾಡಿ, ಪ್ಲೀಸ್ ಮಾಡಿ. ಯಾಕಂದರೆ ಫಸ್ಟ್ ಟೈಮ್ ಮಾಡಿರೋದಲ್ವ ನಾನು, ಹಂಗಾಗಿ ನೋಡ್ಕೊಂಡು ನೋಡ್ಕೊಂಡು ಮಾಡಬೇಕು. ನೆಕ್ಸ್ಟ್ ಟೈಮ್ ಖಂಡಿತ ತೋರಿಸ್ತೀನಿ ಬೇರೆ ಅಳತೆಗೆ. Thank you.